ಪ್ಲೇ ಫ್ಲೈಟು ಇದೆ, ಯಾವುದ್ರಲ್ಲಾದ್ರೂ ಸೀಟ್ ಸಿಕ್ಕಿದ್ರೆ ಗರ್ಭಗುಡಿಯಲ್ಲಿ ಯಾರ್ದು ಹೋಗ್ತಿದೆ ಅಂತ ನಮಗೆ ಕನ್ ಟ್ರಸ್ಟಿಂದ ಕನ್ಫರ್ಮೇಷನ್ ಬರಬೇಕು.
ಅರುಣ್ ಸರ್ ಅವರ ಪತ್ನಿಯವರು ಇದ್ದಾರೆ, ಬನ್ನಿ ಅವ್ರನ್ನ ಒಂದ್ಸಲಿ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಹಸ್ಬೆಂಡ್ ಇಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಪುಣ್ಯನೇ ಅನಿಸ್ತಾ ಇದೆ, ಬಟ್ ಇವಾಗ ಕನ್ಫರ್ಮೇಷನ್ ಬಂದಿಲ್ಲ, ಸೊ ನಮಗೆ ಏನು ಮಾತಾಡಲಿಕ್ಕೆ ಗೊತ್ತಿಲ್ಲ.
ಅಂದ್ರೆ ಏನ್ ಕನ್ಫರ್ಮೇಶನ್?
Ayodhya ಟ್ರಸ್ಟಿಂದ ಕನ್ಫರ್ಮೇಷನ್ ಬರಬೇಕು ಅಲ್ಲಿ, ಯಾಕಂದರೆ ಇವಾಗ ಮೂರು ಶಿಲ್ಪಿದು ಕನ್ಫರ್ಮ್ ಆಗಿದೆ.
ಹ್ಮ್ ಹ್ಮ್
ಅದರಲ್ಲಿ ಯಾರ್ದು ಗರ್ಭಗುಡಿ ಅಥವಾ ಯಾರ್ದು ದೇವಸ್ಥಾನದಲ್ಲಿ ಇಡ್ತಾರೆ, ಮೂರು ಜನದ್ದು ದೇವಸ್ಥಾನದಲ್ಲಂತೂ ಇಟ್ಟೇ ಇಡ್ತಾರೆ.
ಹ್ಮ್
ಅದು ಗರ್ಭಗುಡಿಯಲ್ಲಿ ಯಾರ್ದು ಹೋಗ್ತಿದೆ ಅಂತ ನಮಗೆ ಕನ್ಫರ್ಮೇಷನ್ ಬಂದಿಲ್ಲ. ಸೊ ಅದಕ್ಕೆ ಸ್ವಲ್ಪ ಹೇಗೆ ರಿಯಾಕ್ಟ್ ಮಾಡೋದಂತ ಗೊತ್ತಿಲ್ಲ.
ಹ್ಮ್ ಓಕೆ, ಯಾವಾಗ ಹೋಗ್ಬೇಕು ಅಂತಿದ್ದೀರಿ ಅಯೋಧ್ಯೆಗೆ ನೀವು?
ನಮ್ಗೆ ಇನ್ವಿಟೇಷನ್ ಬಂದರೆ ನಾವು ಎಲ್ಲರೂ ರೆಡಿ ಇದ್ದೀವಿ ಹೋಗೋಕ್ಕೆ.
ಎಲ್ಲರೂ ರೆಡಿ ಇದ್ದಾರೆ. ಈಗ ಟ್ರೈನು ಕೂಡ ಫ್ರೀ ಬಿಟ್ಟಿದ್ದಾರೆ ಅಯೋಧ್ಯೆಗೆ.
ಟ್ರೇನು ಇದೆ, ಪ್ಲೇ ಫ್ಲೈಟು ಇದೆ, ಯಾವುದ್ರಲ್ಲಾದ್ರೂ ಸೀಟ್ ಸಿಕ್ಕಿದ್ರೆ ಹೋಗ್ತಾ ಇರೋದೆ, ಇಲ್ಲಾರ ಕಾರ್ ಮಾಡ್ಕೊಂಡಾದರೂ ಹೋಗ್ತಾನೆ.
ಹ್ಮ್ ಹ್ಮ್ ಒಟ್ನಲ್ಲಿ ಹೋಗೇ ಹೋಗ್ತೀರಾ, ಹೋಗ್ಲೇಬೇಕು.
ಹೋಗಿ
<laughs> ಓಕೆ, ಹಸ್ಬೆಂಡ್ ಅವ್ರು ಇಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ ಮೇಡಮ್, ಹೆಂಗಿದೆ ಹೊರಗಡೆ ರೆಸ್ಪಾನ್ಸ್ ನಿಮ್ಗೆ?
ತುಂಬ ಅಂದರೆ ತು ಎಲ್ಲರೂ ಬಂದು ಎಲ್ಲ ಮೂರು ದಿನದಿಂದನೂ ನಮಗೆ ನ್ಯೂಸ್ ಚಾನಲ್ ಅವರು ಅವ್ರು ಎಲ್ಲರೂ ಇಲ್ಲಿ ಮನೆ ತುಂಬ ತುಂಬಿದ್ರು. ಎಲ್ಲರೂ ಬಂದು ಇದು ವಿಶ್ ಮಾಡ್ತಿದ್ರು. ಫೋ ಮೆಸೇಜಸ್ ಅಂತೂ ಒಂದು ಒಂದಿನ ಅಂತೂ ಇನ್ನೂರು ಮುನ್ನೂರು ಕಾಲ್ಸ್ ಆನ್ಸರ್ ಮಾಡಿದ್ದು ಇದೆ ಇವತ್ತು ನಿನ್ನೆ ಎಲ್ಲ. ಮೆಸೇಜಸ್ ಅಂತೂ ತುಂಬ ಬರ್ತಾ ಇದೆ, ತುಂಬ ಸಂತೋಷ ಆಗ್ತಾಯಿದೆ. ಎಲ್ಲ ಭಾರತವಾಸಿ ಆಗಲಿ, ಹೊರಗಿನ ಕಡೆ ಹೊರಗಿನಿಂದನೂ ವರ್ಲ್ಡಲ್ಲೇ ಎಲ್ಲರೂ ನಮಗೆ ತುಂಬ ವಿಶಸ್ ಕಳಿಸ್ತಾ ಇದ್ದಾರೆ, ತುಂಬ ಸಂತೋಷ ಆಗ್ತಾಯಿದೆ.
ತುಂಬಾ ಸಂತೋಷ ಆಗ್ತದೆ. ಕೊನೆಯದಾಗಿ ಮ್ಯಾಮ್, ಅರುಣ್ ಸರ್ ಇವತ್ತು ಇಲ್ಲಿಲ್ಲ, ಅವರು ಅಯೋಧ್ಯೆಯಲ್ಲಿದ್ದಾರೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಾನೇನು ಹೇಳಿ, ಎಲ್ಲ ದೇವ್ರಿಚ್ಛೆ, ದೇವ್ರು ನಂಬಿದ ದೇವರು ಕೈ ಬಿಡ್ತಾ ಇಲ್ಲ.
ಹ್ಮ್
ನಮಗೆ ತುಂಬ ಪುಣ್ಯ ಅನಿಸ್ತಾ ಅನಿಸ್ಬಿಟ್ಟಿದೆ, ಮತ್ತು ಲೈಫ್ ಸಾರ್ಥಕ ಆಗೋಗಿದೆ ನಮಗೆ.
Thank you, thank you so much ma'am, ತುಂಬಾ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.